ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾವನಿಮಗಾಹ ನಮಸ್ವಾಮಿನ್ ರಾಮಪ್ರಿಯತಮ ನಮನ್ ಗುರುಗುಣ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಮಹಾಭಾರತದ ಮಹಾಪರ್ವ ಮುಂದಿನದ್ದು 14ನೆಯದ್ದು ಅಶ್ವಮೇಧಿಕ ಪರ್ವ. 118 ಅಧ್ಯಾಯಗಳ ಸಂಗ್ರಹದ 5000ದಷ್ಟು ಶ್ಲೋಕಗಳ ವ್ಯಾಪ್ತಿಯಲ್ಲಿ ಬರತಕ್ಕ ಆ ಪರ್ವದಲ್ಲಿ ಅವಾಂತರ ಪರ್ವ ಮೂರಿದೆ. ಒಂದು ಅಶ್ವಮೇಧ ಯಾಗ ಪರ್ವವೇ, ಮತ್ತೊಂದು ಅನುಗೀತಾ ಪರ್ವ, ಇನ್ನೊಂದು ವೈಷ್ಣವ ಧರ್ಮ ಪರ್ವ. ಭೀಷ್ಮರ ನಿರ್ಯಾಣದೊಂದಿಗೆ ಧರ್ಮರಾಜ ಮತ್ತು ಅಳ್ತಾ ಇದ್ದಾನೆ. ಕಳ್ಕೊಂಡೆ ಅಂತೇಳಿ ಮತ್ತಷ್ಟು ಬೇಜಾರದಿಂದ ರಾಜ್ಯ ತೊರೆಯಲು ಮನಸ್ಸು ಮಾಡಿದ್ದಾನೆ. ಅದಾಗಲೇ ಎಷ್ಟೋ ಬಾರಿ ದ್ರೌಪದಿ ಹೇಳಿದ್ದುಂಟು, ತವೋನ್ಮಾದಾತ್ ಮಹಾರಾಜ ಸರ್ವೋನ್ಮಾದಾಶ್ಚ ಪಾಂಡವಾಹ ಅಂತ. ನಿನ್ನ ಉನ್ಮಾದದಿಂದಾಗಿ ಪ್ರಮಾದದಿಂದಾಗಿ ಎಲ್ಲ ಪಾಂಡವರು ಹಾಳಾದರು ಅಂತ ಬೈಯುವುದುಂಟು ಅವಳು. ಹಾಗಾಗಿ ಧರ್ಮರಾಜ ಮತ್ತು ಗೋಳು ಅಂತ ಅಳುವಾಗ ಮತ್ತೆ ವೇದವ್ಯಾಸರು ಸಮಾಧಾನ ಪಡಿಸಿ ಹೇಳ್ತಾರೆ, ನಿನಗಿನ್ನೂ ಪಾಪ ಪ್ರಜ್ಞೆ ಉಂಟು ಅಂತಾದರೆ ಪಾಪ ಪ್ರಜ್ಞೆಯ ಪ್ರಾಯಶ್ಚಿತ್ತವಾಗಿ ಅಶ್ವಮೇಧಯಾಗ ಮಾಡು ಅಂತ. ಅಪಾಪೇ ಪಾಪಶಂಕಿತ್ವಾತ್ ಅಶ್ವಮೇಧೈಹಿ ಯಜ ಅಚ್ಯುತಂ. ಮತ್ತೆ ದೇವರನ್ನೇ ಚಿಂತನೆ ಮಾಡಿದರೆ ಮಾತ್ರ ಪ್ರಾಯಶ್ಚಿತ್ತಕ್ಕೆ ಬೆಲೆ, ಮತ್ತೆ ಯಾವುದೇ ನೆಲೆಯಲ್ಲಿ ಪ್ರಾಯಶ್ಚಿತ್ತ ಮಾಡಿದರೆ ಉಪಯೋಗ ಆಗುವುದಿಲ್ಲ. ಪ್ರಾಯಶ್ಚಿತ್ತಾನಿ ಚೀರ್ಣಾನಿ ನಾರಾಯಣ ಪರಾಂಗುಮುಖೈಹಿ ನನಿಷ್ಪುನಂತಿ ರಾಜೇಂದ್ರ ಸುರಾಕುಮ ಮಿಮಾಪಗಾಹ ಅಂತೇಳಿ ಶುಕಾಚಾರ್ಯ ಹೇಳಿರ್ತಾನೆ. ನಾರಾಯಣನ ನೆನಪಲ್ಲದೆ ಮಾಡಿದ ಇತರ ಎಲ್ಲ ದೇವತೆಗಳ ಪ್ರಾಯಶ್ಚಿತ್ತಗಳನ್ನು ಮಾಡಿದರೆ ಅದು ಮತ್ತೆ ಕರ್ಮ ಮಾಡಿದ್ದಕ್ಕೆ ಇನ್ನೊಂದು ಹೆಚ್ಚು ಕರ್ಮ ಮಾಡಿದ ಹಾಗೆ. ಕೈಯಲ್ಲಿ ಹಿಡಿದ ಎಣ್ಣೆ ಜಿಡ್ಡು ತೆಗಿಲಿಕ್ಕೆ ನಾವು ಇನ್ನೂ ಹೆಚ್ಚಿನ ಅಂಟುಗಳನ್ನು ತೊಳೆಕೊಂಡಾಗೆ ಹಾಕೊಂಡಾಗೆ ಅದು ಹೋಗುವುದಿಲ್ಲ, ಮತ್ತಷ್ಟು ಆಗ್ತದೆ. ಅದರಂತೆ ಭಗವಂತನ ಏನಿದ್ದರೂ ಪ್ರಾಯಶ್ಚಿತ್ತಂದು ಸರ್ವೇಷಾಂ ಹರಿ ಸಂಸ್ಮರಣಂ ಪರಂ ಅಂತ. ಭಗವಂತನ ಚಿಂತನೆ ಇಲ್ಲದೆ ಏನು ಪ್ರಾಯಶ್ಚಿತ್ತ ಆಗುವುದಿಲ್ಲ. ಆದ್ದರಿಂದ ಅಶ್ವಮೇಧೈಹಿ ಯಜ ಅಚ್ಯುತಂ, ಯಾರಲ್ಲಿ ಕೊರತೆಯೇ ಇಲ್ಲ, ಪೂರ್ಣವಾದ ಕರ್ಮದ ಅಧ್ಯಕ್ಷ ಫಲಪ್ರದನಿದ್ದಾನೋ ಅವನ ಪೂಜೆ ಮಾಡು ಅಂತ ಹೇಳಿ ಬಹುವಚನದಲ್ಲಿ ಹೇಳಿದ್ರಿಂದ ಮೂರು ಅಶ್ವಮೇಧಯಾಗ ಮಾಡ್ತಾನೆ ಮತ್ತೆ ಆತ. ಹಾಗಾಗಿ ಅಶ್ವಮೇಧೈಹಿ ಅಂತ ಪ್ರಾಯಶ್ಚಿತ್ತ ಕೊಟ್ಟಿದ್ದಾರೆ.
ಪಾಪಿ ಅಲ್ಲ ಅವನು, ಪಾಪ ಮಾಡಿದ್ದಲ್ಲ, ದುಷ್ಟರ ಸಂಹಾರ ಮಾಡಿದ್ದು, ಅದು ಶಿಷ್ಟರ ರಕ್ಷಣೆ, ಅದು ದೇವರ ಪ್ರೀತಿಗೆ ಕೆಲಸ, ಕ್ಷತ್ರಿಯರು ಮಾಡುವಂಥದ್ದೇ ಆದರೂ ಮತ್ತು ಅವನ ಗೋಗರೆದಕ್ಕೆ ಅಶ್ವಮೇಧ ಯಾಗ ಮಾಡಲಿಕ್ಕೆ ಹೇಳಿ ಅವನನ್ನು ರಾಜ್ಯದಲ್ಲಿ ಅಭಿಷೇಕ ಮಾಡಿ ಮುಂದುವರಿಸುವಂತೆ ಮಾಡಿದ್ದಾರೆ. ಮತ್ತೊಮ್ಮೆ ಗಟ್ಟಿಯಾಗಿ ಧರ್ಮರಾಜ ರಾಜನಾದ, ಭೀಮಸೇನ ಯುವರಾಜನಾಗಿದ್ದಾನೆ. ಹೊರಗಿನ ಶತ್ರುಗಳ, ಇತರ ದೇಶದ ಶತ್ರುಗಳ ವೈರಿಗಳ ನಿರ್ಮೂಲನದಲ್ಲಿ ಅರ್ಜುನ ನಿಂತಿದ್ದಾನೆ. ಎಲ್ಲರ ಭೃತ್ಯರ ಸೇವೆಯನ್ನು ನೋಡ್ತಾ ವೇತನಗಳ ನೆಲೆಯಲ್ಲಿ ನಕುಲ, ಧರ್ಮರಾಜನೇ ಅಂಗರಕ್ಷಕನಾಗಿ ಪಕ್ಕದಲ್ಲಿ ನಿಲ್ಲಿಕ್ಕೋಸ್ಕರ ಸಹದೇವ ಇದ್ದ. ಕೃಪಾಚಾರ್ಯರು ಆಚಾರ್ಯ ಸ್ಥಾನವನ್ನು ಅಲಂಕರಿಸಿ ಸೇನಾಪತಿಗಳಾಗಿ ನಿಂತರು. ಯುಯುತ್ಸು, ಸಂಜಯ, ವಿದುರ ಎಲ್ಲ ಧೃತರಾಷ್ಟ್ರನ ಕ್ಷೇಮವನ್ನು ನೋಡಿಕೊಳ್ಳಿಕ್ಕೋಸ್ಕರ ಧರ್ಮರಾಜ ಹೇಳಿದಂತೆ ಗಾಂಧಾರಿಯರ ಯೋಗಕ್ಷೇಮದಲ್ಲಿ ರತರಾದರು. ಹೀಗೆ ವೈಭವೋಪೇತವಾಗಿ ಪಾಂಡವಿನ ಮನೆಯನ್ನು ಧರ್ಮರಾಜ ಹೊಕ್ಕು ರಾಜತನವನ್ನು ನಡೆಸಿಬಿಟ್ರೆ, ದುರ್ಯೋಧನನ ಮನೆಯನ್ನು ಭೀಮ ಪ್ರವೇಶ ಮಾಡಿದ್ದಾನೆ, ದುಶ್ಯಾಸನ ಮನೆಯಲ್ಲಿ ಅರ್ಜುನ ನೆಲೆಗೊಂಡಿದ್ದಾನೆ, ದುರ್ಮುಖ ದುರ್ಮರ್ಷರ ಮನೆಯಲ್ಲಿ ನಕುಲ ಸಹದೇವರು ನಿಲ್ತಾರೆ. ಹಾಗಾಗಿ ಮತ್ತಲ್ಲಿ ಒಳ್ಳೆಯ ರೀತಿಯಿಂದ ಯೋಗಕ್ಷೇಮವನ್ನು ಇಡೀ ದೇಶಕ್ಕೆ ಅವರನ್ನು ಕೊಡ್ತಾರೆ. ಅದರಂತೆ ಕೃಷ್ಣ ಇಂದ್ರಪ್ರಸ್ಥದಲ್ಲಿ ಅರ್ಜುನ ಜೊತೆಯಲ್ಲಿ ಪೂರ್ವ ಕಥೆಗಳ ಚಿಂತನೆಯಲ್ಲಿ ಇರ್ತಾನೆ. ಮರೆತೋದ ಸಂಗತಿಗಳು ಅಂತ ಕೇಳಿದ್ದಕ್ಕೆ ಮತ್ತೊಮ್ಮೆ ಗೀತೆಯನ್ನು ಹೇಳ್ತಾನೆ, ಅದನ್ನೇ ಅನುಗೀತಾ ಅಂತ ಹೇಳ್ತಾರೆ. ತ್ರಿಗುಣಗಳ ಬಗ್ಗೆ, ತ್ರಿರೂಪಗಳ ಬಗ್ಗೆ, ತ್ರಿದೇವತೆಗಳ ಬಗ್ಗೆ, ವಾಣಿ ಪ್ರಾಣ ವಾಸುದೇವ ಅಂತ ಹೇಳಿಕೊಂಡು ಆಚಾರ್ಯದನ್ನು ಸಂಗ್ರಹ ಮಾಡಿ ಹೇಳ್ತಾರೆ. ಎಲ್ಲ ತತ್ವಗಳ ಬಗ್ಗೆ ಪ್ರಧಾನವಾಗಿ ಭಾರತೀ ತತ್ವ, ಆ ನಂತರದಲ್ಲಿ ಪ್ರಾಣತತ್ವ, ಮತ್ತೆ ಮಹಾಲಕ್ಷ್ಮಿಯ ಭಗವಂತನ ಚಿಂತನೆಗಳನ್ನೆಲ್ಲ ಕೊಟ್ಟಿರ್ತಾರೆ. ಗರ್ಭವೃದ್ಧಿಯನ್ನು, ಜೀವಕ್ರಮವನ್ನು, ಸಂಹಾರದ ಕಥೆಯನ್ನು, ಇವನ್ನೆಲ್ಲ ಮತ್ತಷ್ಟು ಬಿತ್ತರವನ್ನು ಅರ್ಜುನನಿಗೆ ಕೊಟ್ಟು ಇಂದ್ರ ಪ್ರಸ್ಥದಿಂದ ಮತ್ತೆ ಕೃಷ್ಣ ಸುಭದ್ರೆಯನ್ನು ಕರ್ಕೊಂಡು ದ್ವಾರಕೆಗೆ ತೆರಳುತ್ತಾನೆ. ಹೋಗುವಾಗ ದಾರಿಯಲ್ಲಿ ಉದಂಕ ಸಿಗ್ತಾನೆ ಋಷಿ. ಅವನು ದುರ್ಯೋಧನವನ ಶಿಷ್ಯ. ಹಾಗಾಗಿ ಏನಾಯಿತು ಕೃಷ್ಣನಲ್ಲಿ ಕೇಳ್ತಾನೆ. ಎಲ್ಲ ಹೋರಾಟ ಮುಗಿದಿದೆ, ಪಾಂಡವರು ಗೆದ್ದಿದ್ದಾರೆ, ರಾಜ್ಯಭಾರ ಮಾಡ್ತಾರೆ ಎಂದು. ನಾನು ಶಾಪ ಕೊಡ್ತೇನೆ ಅಂತ ಹೊರಟ. ಶಾಪ ಕೊಟ್ಟರೆ ಋಷಿಗಳು ತಾವು ಮಾಡಿದ ತಪಸ್ಸನ್ನು ಕಳ್ಕೊಳ್ತಾರೆ ಅಂತ ಕ್ರಮ. ಹಾಗಾಗಿ ಬೇಡ ಅಂತ ಹೇಳಿ ಕೃಷ್ಣ ತಾನು ವಿಶ್ವರೂಪವನ್ನು ತೋರಿಸ್ತಾನೆ. ನಾನು ಯಾರು ಅಂತ ನೋಡು, ನಿನ್ನ ಶಾಪ ತಾಗ್ತದ ನೋಡು ಅಂತ. ಇಲ್ಲ ಗೊತ್ತಾಗಿ ತಪ್ಪಾಯಿತು ಅಂತ ತಿಳಿಸಿ ಉದಂಕ ಕೇಳ್ತಾನೆ, ನನಗೆ ಅಮೃತ ಬೇಕು ಅಂತಾನೆ. ಆ ಕಳಿಸ್ತೇನೆ ಇಂದ್ರನಲ್ಲಿ ಅಂತ ಹೇಳಿದ. ಹಾಗೆ ಕೃಷ್ಣ ದ್ವಾರಕೆಗೆ ಹೊರಟ. ಇತ್ತ ಇಂದ್ರನಲ್ಲಿ ಹೇಳಿದ, ಋಷಿಗೆ ಅಮೃತ ಕೊಡು ಅಂತ. ಆಯ್ತು ಅಂದವ. ದೇವತೆಗಳಿಗಲ್ಲದೆ ಅಮೃತ ಮತ್ತಾರಿಗೂ ಸಿಗುವ ಕ್ರಮ ಇಲ್ಲ, ಕೊಡುವುದೂ ಇಲ್ಲ ಅವರು. ಹಾಗಾಗಿ ಅವನು ಬಹಳ ಚಂದದ ಚಾಂಡಾಲ ವೇಷ ಹಾಕಿ ಅಮೃತವನ್ನು ತಾನು ಸೊಂಟದಿಂದ ಕೆಳಗಿಟ್ಕೊಂಡು ಬಂದಿದ್ದಾನೆ.
ಋಷಿಯನ್ನು ಕೇಳ್ತಾನೆ, ಅವನಿಗೆ ಬಾಯಾರಿಕೆ ಆಗಿದೆ ಉದಂಕನಿಗೆ, ಈಗೋ ಕೃಷ್ಣ ಹೇಳಿದ್ದು ಅಮೃತ ಕುಡಿ ಅಂತ ಹೇಳ್ತಾನೆ. ಏ ಹೋಗಾಚೆ ಹೇಸಿಗೇವ, ಮೂತ್ರದ್ವಾರದಲ್ಲಿ ಇಟ್ಕೊಂಡಿದ್ದಾನೆ ಅಮೃತ ಅಂತ ಹೇಳಿ ಬೈತಾನೆ. ಸೀದಾ ಹೋಗಿ ಬಿಟ್ಟು ಇಟ್ಕೊಂಡು ಹೋದ. ಅಲ್ಲಿ ಕೃಷ್ಣ ಹೇಳಿದ್ದು ಆಯ್ತು, ಕೊಟ್ಟಾಗೂ ಆಯ್ತು ಅಂತ ಅಮೃತದಿಂದ ಉದಂಕ ವಂಚಿತನಾದ. ಈತ ಗುರುದಕ್ಷಿಣೆಗೋಸ್ಕರ ಸೌದಾಸನ ಕಲ್ಮಾಶಪಾದನ ರಾಣಿಯ ಮದಯಂತಿಯ ಕುಂಡಲ ತರ್ಲಿಕ್ಕೆ ಹೋದವ. ಆಕೆ ಕಾಣಲಿಲ್ಲ ಮೊದಲು ಅವನಿಗೆ. ಮತ್ತೆ ಅವನು ಸರಿಯಾಗಿ ಆಚಮನ ಮಾಡಿ ಬಂದ. ಶೌಚ ಸಂಪತ್ತಿಯನ್ನು ಪಡೆದಾಗ ರಾಣಿ ಆವಾಸದಲ್ಲಿ ಕಂಡ್ಲು, ಕುಂಡಲ ಕೊಟ್ಟಿದ್ದಾಳೆ, ಜಾಗ್ರತೆ ಅಂದಿದ್ದಾಳೆ, ಇದರ ಮೇಲೆ ಕಣ್ಣಿದೆ ಹಾವುಗಳಿಗೆ ಅಂತ, ಎಲ್ಲಿ ನೆಲದಲ್ಲಿ ಇಡಬೇಡ, ಅವುಗಳು ಬಿಲ ಕೇಳ್ಕೊಂಡು ಹೋಗ್ತಾವೆ ಅಂತ. ಸರಿ, ಅವನಿಗೆ ಹೋಗುವಾಗ ದಾರಿಯಲ್ಲಿ ಹಸಿವಾಗತ್ತೆ, ಬಿಲ್ವದ ಮರದಲ್ಲಿ ಅದನ್ನು ಸಿಕ್ಕಿಸಿ ಹಣ್ಣನ್ನು ಬೀಳಿಸಲು ನೋಡ್ತಾನೆ. ಹಾಗೆ ಹಣ್ಣು ಬೀಳುವಾಗ ಇವನು ಕಟ್ಟಿದ ಕುಂಡಲದ ಗಂಟು ಕೆಳಗೆ ಬೀಳ್ತದೆ, ತಕ್ಷಕ ಹೊತ್ಕೊಂಡು ಹೋಗ್ತಾನೆ. ಕೊನೆಗೆ ಇಂದ್ರನ ಸಹಾಯದಿಂದ ನಾಗಲೋಕಕ್ಕೆ ಹೋಗಿ ಕೊನೆಗೆ ಹೇಗಾದ್ರೂ ಅವುಗಳಿಗೆಲ್ಲ ಹೊಗೆ ಬರುವಂತೆ ಮಾಡಿ ಅವುಗಳಿಗೆ ಕುಂಡಲವನ್ನು ತಂದು ಕೊಟ್ಟಿರ್ತಾನೆ. ಹೀಗೆ ತಕ್ಷಕ ತನಗೆ ತೊಂದರೆ ಕೊಟ್ಟದ್ದಕ್ಕೆ ಜನಮೇಜಯನ ಹತ್ರ ಮತ್ತೆ ಬಂದು ಹೇಳ್ತಾನೆ, ಪರೀಕ್ಷಿತನನ್ನು ಕಚ್ಚಿದ್ದು ಅವನೇ, ನನಗೆ ತೊಂದರೆ ಕೊಟ್ಟದ್ದು ಅವನೇ, ಸರ್ಪಯಾಗ ಮಾಡಯ್ಯ ಅಂತ ಬಹಳ ಜೋರಾಗಿ ಹೇಳಿದ ಉದಂಕ ಋಷಿ. ಒಟ್ಟಾರೆ ಋಷಿಗಳು ತಮಗೆ ತಾಪತ್ರಯ ಬಂದಾಗ ದುರ್ಯೋಧನನ ಸಾವು ಕೇಳಿ ಶಾಪ ಕೊಡಲು ಹೋದ ಉದಂಕನನ್ನು ಹೇಗೆ ಕೃಷ್ಣ ರಕ್ಷಣೆ ಮಾಡಿದ್ದ. ಹಿಂದೆ ಬಂದ ಮತ್ತೆ ದ್ವಾರಕೆಯಿಂದ ಕೃಷ್ಣ ಮತ್ತೆ ಬರುವಾಗ ಉದಂಕ ಕೇಳ್ತಾನೆ, ಅಮೃತ ಅಂತಾನೆ, ಕಳಿಸಿದ್ನಲ್ಲ ಅಂದ. ಮತ್ತೆ ಈಗ ಬಾಯಾರಿಕೆ ಆಗ್ತದಲ್ಲ ಅಂದ. ಮರುಭೂಮಿಯಲ್ಲಿ ಕೂತಿದ್ದಾನೆ ತಪಸ್ಸಿಗೆ, ಹಾಗಾಗಿ ಮರುಭೂಮಿಯಲ್ಲಿಯೂ ಮಳೆ ಬರುವಂತೆ ಕೃಷ್ಣ ಮೇಘಕ್ಕೆ ಆದೇಶ ಮಾಡಿ ಹೋಗಿದ್ದಾನೆ. ಹೀಗೆ ಅನೇಕ ಪ್ರಕಾರಗಳ ಕೃಷ್ಣ ತನ್ನ ಭಕ್ತರ ರಕ್ಷಣೆಯನ್ನು ಮಾಡುತ್ತಾನೆ. ಇತ್ತ ಯಜ್ಞ ಮಾಡಬೇಕು ಅಂತ ಧರ್ಮರಾಜ ಸಂಕಲ್ಪ ಮಾಡಿದಾಗ ಸಂಪತ್ತಿಲ್ಲ. ವ್ಯಾಸರಲ್ಲಿ ಕೇಳ್ತಾನೆ. ವ್ಯಾಸರು ಹೇಳ್ತಾನೆ, ಹಿಮಾಲಯದ ತಪ್ಪಲಿನಲ್ಲಿ ದೇವರೆಲ್ಲ ಯಜ್ಞ ಮಾಡಿದ್ದೆಲ್ಲ ಬಿಟ್ಟೋದದ್ದಿದೆ, ಮರುತ್ತರಾಜನ ಯಜ್ಞ ಸಂಭಾರಗಳೆಲ್ಲಲ್ಲಿವೆ, ತಂದು ಬಿಡುವ ಅಂತಾನೆ. ಅದು ಶಿವನಿಗೆ ಲೆಕ್ಕಕ್ಕೆ ಸಂಬಂಧಪಟ್ಟದ್ದು, ಯಜ್ಞೋಚ್ಚಿಷ್ಟ ಎಲ್ಲ ಅವನದ್ದು. ಮುಖ್ಯವಾಗಿ ಯಜ್ಞದ ದೇವತೆ ಪರಶುರಾಮ. ಹಾಗಾಗಿ ಪರಶುರಾಮನಲ್ಲಿ ಶಿವನೊಳಗೆ ನಿಂತವನಲ್ಲಿ ಕೇಳಿಕೊಂಡು ತಾ ಅಂತ ಹೇಳ್ತಾರೆ. ಹಾಗೆ ಭೀಮಾದಿಗಳು ಹೋಗಿ ಅಲ್ಲಿಂದ ಒಂದಷ್ಟು ಸಂಪತ್ತುಗಳನ್ನೆಲ್ಲ ಬೇಕಾದಷ್ಟು ತರ್ತಾರೆ. ಆನೆಯಲ್ಲಿ, ಜನರಲ್ಲಿ, ಒಂಟೆಯಲ್ಲಿ ಎಲ್ಲ ಹೊರಿಸಿಕೊಂಡು ತರ್ತಾರೆ. ಹೀಗೆ ಹೋದವರು ಬರಬೇಕು ಅಂದಾಗ ಕೃಷ್ಣನು ಹಸ್ತಿನಪುರಕ್ಕೆ ಬರ್ತಾ ಇದ್ದಾನೆ ದ್ವಾರಕೆಯಿಂದ. ದ್ವಾರಕೆಗೆ ಹೋದವ ಕೃಷ್ಣ ಎಲ್ಲ ನಾಶವನ್ನು ಹೇಳಿದ. ಕೊನೆಗೆ ಸುಭದ್ರೆ ಹೇಳಿ ಅಭಿಮನ್ಯುವಿನ ಸತ್ತ ಸುದ್ದಿಯನ್ನು ತಿಳಿಸ್ತಾನೆ. ಅಭಿಮನ್ಯುವಿಗೆ ಯಾದವರೆಲ್ಲ ಶ್ರಾದ್ದಾದಿ ಕರ್ಮಗಳನ್ನು ನಡೆಸ್ತಾರೆ. ಹಾಗೆ ಕೃಷ್ಣ ಬರುವಾಗ ಇಲ್ಲಿ ಉತ್ತರ ಕೂಗ್ತಾಳೆ, ಕಾಮಂ ದಹತು ಮೇನಾಥ ಮಾಮೇ ಗರ್ಭೋ ನಿಪಾತ್ಯತಾಂ, ನನಗೆ ಗರ್ಭದೊಳಗೆ ನೋವಾಗ್ತಾ ಇದೆ, ಮಗು ಸಾಯದಿರಲಿ ಕೃಷ್ಣ, ನನ್ನನ್ನು ಬೇಕಾದರೆ ಅಶ್ವತ್ಥಾಮನಸ್ತ್ರ ಸುಟ್ಟಾಗ್ಲಿ ಅಂತ ಕೇಳಿಕೊಳ್ತಾಳೆ. ಹಾಗೆ ಕೃಷ್ಣ ಅಲ್ಲಿ ಬಂದಾಗ ಮಗುವನ್ನು ಹಡೆದಿದ್ದಾಳೆ, ಮಗು ಸತ್ತಿದೆ, ಕೃಷ್ಣ ಅದನ್ನು ಬದುಕಿಸಿದ್ದಾನೆ. ಹೀಗಾಗಿ ಕೃಷ್ಣ ರಕ್ಷಿತನಾದ್ದರಿಂದ ಅವನನ್ನು ವಿಷ್ಣುರಾತ ಅಂತ ಹೆಸರಿನಲ್ಲಿ ಕರೀತಾರೆ. ಸುತ್ತಮುತ್ತಲು ತಿರುಗಿ ನೋಡ್ತಾ ಇದ್ದದ್ರಿಂದ ಅವನನ್ನು ಎಲ್ಲಿದೆ ತನ್ನ ಗರ್ಭದೊಳಗೆ ಆಕ್ರಮಣ ಮಾಡುವಂತೆ ಇರುವ ಅಸ್ತ್ರ, ಅದನ್ನು ರಕ್ಷಿಸಿರತಕ್ಕಂಥ ಭಗವಂತ ಎಲ್ಲಿದ್ದಾನೆ ಹುಡುಕಿದ ಹಾಗೆ ಪರೀಕ್ಷಿತ ಅಂತ ಅವನನ್ನು ಕರೆದು, ಪರೀಕ್ಷೀಣೇಶು ಕುರುಷು, ವಂಶ ನಿಂತಾಗ ಹುಟ್ಟಿದವ, ಸುತ್ತುವರಿದು ಕಣ್ಣೋಡಿಸಿದವ, ಹಾಗಾಗಿ ಅಂತ ಪರೀಕ್ಷಿತನ ಜನ್ಮ ಆಗಿದೆ. ಪಾಂಡವರು ಬಂದಿದ್ದಾರೆ, ಸಮಾಚಾರ ತಿಳ್ಕೊಂಡಿದ್ದಾರೆ, ಕೃಷ್ಣನನ್ನು ಮತ್ತಷ್ಟು ಚೆನ್ನಾಗಿ ರಕ್ಷಣೆ ಮಾಡಿದವ ಅಂತ ಅವನನ್ನು ಪ್ರಣಾಮಗೈದು ಹೊಗಳಿದ್ದಾರೆ. ಹೀಗೆ ಯಜ್ಞ ಸಂಭಾರಗಳು ಆದದ್ದು ನೋಡಿ ಅರ್ಜುನ ಮತ್ತೆ ದಿಗ್ವಿಜಯಕ್ಕೆ ಹೊರಟಿದ್ದಾನೆ. ಧರ್ಮರಾಜ ಹೇಳ್ತಾನೆ, ಯಾರನ್ನು ಕೊಲ್ಲಬಾರದು ಅಂತ, ಯಾರನ್ನು ಸಹ ಸಂಪತ್ತಿಗೋಸ್ಕರ ಕಾಡಿಸಬಾರದು ಅಂತ. ಆಯ್ತು ಅಂತ ಹೊರಟಿದ್ದಾನೆ. ಹೀಗೆ ಹೋದವ ತ್ರೈಗರ್ತಕ್ಕೆ ಬಂದಿದ್ದ. ಅಲ್ಲಿಂದ ಪ್ರಾಜ್ಯೋತಿಷಕ್ಕೆ, ಅಲ್ಲಿ ಭಗದತ್ತನ ಮಗ ಇದ್ದ ಯಜ್ಞದತ್ತ, ಅವನು ಹೋರಾಟ ಮಾಡಿದ್ದ, ಸೋತ ಮತ್ತೆ ಸಂಪತ್ತನ್ನು ಕೊಟ್ಟಿದ್ದಾನೆ. ಅಲ್ಲಿಂದ ಮತ್ತೆ ಜಯದ್ರಥನಲ್ಲಿಗೆ ಸಿಂಧು ದೇಶಕ್ಕೆ ಬಂದಿದ್ದಾನೆ. ಅಲ್ಲಿಯೂ ದುಶ್ಶಲೆಗಾಗಿ ಹೋರಾಟ ನಡೆಸಿದ ಮತ್ತೆ ಅಲ್ಲಿಂದ ಕಪ್ಪವನ್ನು ತಂದಿದ್ದಾನೆ. ಅತ್ತ ಜರಾಸಂಧನ ಮೊಮ್ಮಗ ಇದ್ದ ಮೇಘಸಂಧಿ, ಅವನು ಹೋರಾಟ ಮಾಡಿದ್ದಾನೆ, ಅವನನ್ನು ಸೋಲಿಸಿ ಅಲ್ಲಿಂದ ಸಂಪತ್ತನ್ನು ತಂದಿದ್ದಾನೆ. ಹೀಗೆ ಬರ್ತಾ ಕಾಶಿಯಲ್ಲಿ ಕೌಸಲದಲ್ಲಿ ಹೋರಾಟ ನಡೆಸಿ ಮುಂದಕ್ಕೆ ಗಾಂಧಾರಕ್ಕೂ ಬಂದಿದ್ದಾನೆ. ಅಲ್ಲಿ ಶಕುನಿಯ ಹೆಂಡತಿ ಹೆಸರು ಕೇಳಿಯೇ ಮಗ ಸತ್ತು ಹೋಗ್ತಾನೆ ಅಲ್ಲಿ. ಹಾಗಾಗಿ ಅಲ್ಲಿಂದ ಸಂಪತ್ತನ್ನು ತಂದಿದ್ದ. ಹೀಗೆ ಎಲ್ಲರನ್ನೂ ಯಜ್ಞಕ್ಕೆ ಬರಬೇಕು ಅಂತ ಮೊದಲೇ ಕರೀಲಿಕ್ಕೆ ಉಂಟು ಹೇಳಿದ್ದಾನೆ. ಎಲ್ಲರನ್ನೂ ಕರೆದು ಬಂದಿದ್ದಾನೆ. ಬರುವಾಗ ತಡ ಆಗ್ತದೆ, ಯಾವತ್ತು ಪ್ರಯಾಣ ದುಃಖ ಇವನ್ನೆಲ್ಲ ನೋಡಿ ಏನಪ್ಪಾ ಅಂತ ಧರ್ಮರಾಜ ಪ್ರಶ್ನೆ ಕೇಳಿದ್ರೆ ಅವನಲ್ಲಿರತಕ್ಕ ಶಾರೀರಿಕವಾದ ಅವಲಕ್ಷಣಗಳ ಬಗ್ಗೆಯೂ ಕೃಷ್ಣ ಹೇಳಲು ಶುರು ಮಾಡಿದಾಗ ದ್ರೌಪದಿ ಸಾಕಂತಾಲೆ ಕೊನೆಗೆ ಮಾತು ತಪ್ಪಿಸಿ ಕೃಷ್ಣ ಅದನ್ನು ಮುಚ್ಚಿಡ್ತಾನೆ. ಹೀಗೆ ವಿದ್ಯೆಗಳು ಅತ್ಯಂತ ರಹಸ್ಯಗಳು, ಅದಕ್ಕೆ ಅಭಿಮಾನಿ ದೇವತೆ ಭಾರತಿ ಇದ್ದಾಳೆ, ಹಾಗಾಗಿ ಅದನ್ನು ಗುರುಮುಖದಿಂದಲೇ ಕಲೀಲಿಕ್ಕಿರುವಂಥದ್ದು ಹೇಳುವ ಮೂಲಕ ಕೃಷ್ಣ ಅದನ್ನು ಅಲ್ಲಿಯೇ ನಿಲ್ಲಿಸಿ ಮುಂದೆ ಹೋಗ್ತಾನೆ. ಹೀಗೆ ಯಜ್ಞ ಸಂಭಾರ ಆಗುವ ಮೂಲಕ ಯಾಜಯಿತ್ವಾಶ್ವಮೇಧೈಸ್ತಂ ತ್ರಿಭಿಹಿ ಉತ್ತಮ ಕಲ್ಪಕೈ, ಅದ್ದೂರಿಯಾದ ಯಜ್ಞ, 5 ವರ್ಷ ಕಾಲ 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 ನಡೆದ ಯಜ್ಞ ಒಂದೊಂದು ಅಂಥದ್ದು 3 ಯಜ್ಞಗಳನ್ನು ಮಾಡ್ತಾನೆ. ಈಗ 15 ವರ್ಷಗಳ ಕಾಲ ಅಶ್ವಮೇಧ ಯಾಗಗಳು ನಡೀತಾವೆ. ಎಲ್ಲವನ್ನು ಸಮರ್ಪಣೆ ಮಾಡಿಬಿಡ್ತಾನೆ ಧರ್ಮರಾಜ. ದ್ರೌಪದಿ ತನ್ನ ಮಾಂಗಲ್ಯ ಮಾತ್ರ ಉಳಿಸಿಕೊಳ್ಳುವ ಹಾಗೆ ಇತ್ತು. ಅದನ್ನೆಲ್ಲ ವೇದವ್ಯಾಸರಿಗೆ ಸಮರ್ಪಿಸಿ ವ್ಯಾಸರು ಹೇಳಿ ಯಜ್ಞ ಮಾಡಿದ್ದು ಅಂತ, ವ್ಯಾಸರು ಎಲ್ಲ ಋತ್ವಿಜರಿಗೆ ಹಂಚಲಿ ಅಂತ. ಮತ್ತೆ ವ್ಯಾಸರು ಬ್ರಾಹ್ಮಣರೆಲ್ಲ ಹೇಳ್ತಾರೆ, ನೀವೇ ಅಧಿಕಾರಿಗಳು, ರಾಜ್ಯವನ್ನು ನಡೆಸಬೇಕು, ಅದರ ಮೌಲ್ಯವನ್ನು ತಗೊಳ್ತೇವೆ ಹೇಳಿ. ಧರ್ಮರಾಜ ಬೇಡ, ನಾನು ಕಾಡಿಗೆ ಹೋಗ್ತೇನೆ ಅಂತಾನೆ. ಮತ್ತೆ ಪುನಃ ಇಲ್ಲ ಅಂತ ಹೇಳಿ ಅಶ್ವಮೇಧ ಯಾಗ ಮಾಡಿಸಿದ ನಂತರವೂ ಅವನಲ್ಲೇ ರಾಜ್ಯಭಾರ ಮಾಡುವಂತೆ ಪ್ರಜೆಗಳು ಕೇಳಿಕೊಳ್ಳುತ್ತಾರೆ. ಅಲ್ಲಿಗೆ ಯಜ್ಞ ಮುಗಿದಾಗ ಮುಂಗುಸಿ ಒಂದು ಬಂದಿದೆ. ಅದರದ್ದು ಅರ್ಧ ಭಾಗ ಚಿನ್ನದ ಬಣ್ಣದ್ದು. ಅದು ಹೇಳುತ್ತದೆ, ನಿಮ್ಮ ಯಾಗ ಯಾವುದು ಪ್ರಯೋಜನ ಆಗಲಿಲ್ಲ ಅಂತ. ಸರ್ವಯಜ್ಞಮಯವಾದ ಅಶ್ವಮೇಧ ಯಾಗ ಮಾಡಿತ್ತು, ಏನು ಪ್ರಯೋಜನ ಇಲ್ಲ ಅಂತ. ಯಾಕೆ ಕೇಳಿದರೆ, ನಾನು ಒಬ್ಬ ಬ್ರಾಹ್ಮಣ, ಉಂಚವೃತ್ತಿಯವ, ಕಟಾವಾದ ಬಳಿಕ ನೆಲದಲ್ಲಿ ಬಿದ್ದ ಗದ್ದೆಯಲ್ಲಿದ್ದ ಅಕ್ಕಿಯನ್ನು ಹೆಕ್ಕಿ ಊಟ ಮಾಡುವವ, ಬದುಕುವವ. ಅವನ ಹೆಂಡತಿ, ಮಗ, ಸೊಸೆ ಇದ್ರು. ಅವರಿಗೆ ಒಂದು ಬೊಗಸೆಯಷ್ಟು ಸಿಕ್ಕಿತ್ತು ಧಾನ್ಯ. ಅದರ ಹಿಟ್ಟು ಮಾಡಿಕೊಂಡವರು ಊಟಕ್ಕೆ ಕೂತಿದ್ದಾರೆ, ಪಾಲು ಮಾಡಿ. ಅತಿಥಿ ಬಂದವನಿಗೆ ಹಸಿವೆ ಆಯ್ತು ಹೇಳಿದ್ದಕ್ಕೆ ತನ್ನದು ಕೊಟ್ಟು ಬಿಟ್ಟ. ಇನ್ನೂ ಬೇಕು ಅಂದಾಗ ಹೆಂಡತಿದ್ದು ಕೊಟ್ಟ, ಮತ್ತು ಸಾಲದು ಅಂದಾಗ ಮಗನದ್ದು ಕೊಟ್ಟ, ಇನ್ನೂ ಬೇಕು ಹೇಳಿದಾಗ ಸೊಸೆಯದ್ದು ಸಮರ್ಪಿಸಿದ. ಹೀಗೆ ಅವನು ಮಾಡಿದ ಆ ಸಕ್ತಪ್ರಸ್ಥ ದಾನ ಏನಿದೆ ಅದು ಅತ್ಯಂತ ಪ್ರಶಸ್ತವಾಗಿ ಬಿಟ್ಟಿತು. ಹಾಗಾಗಿ ಅಲ್ಲಿ ನಾನು ಪಾದ ಪ್ರಕ್ಷಾಳನೆ ಮಾಡಿದ್ದ ಬ್ರಾಹ್ಮಣನ ಕಾಲಿನ ನೀರಲ್ಲಿ ಉರುಳಿಕೊಂಡೆ, ನನ್ನ ಅರ್ಧ ಮೈ ಬಂಗಾರ ಆಗಿದೆ. ಈಗ ಇಲ್ಲೆಲ್ಲ ಬಂದು ಅಶ್ವಮೇಧ ಯಾಗದಲ್ಲಿ ನಾನು ಉರುಳಿದ್ದೇನೆ, ನಂದೇನಾಗಲಿಲ್ಲ. ಇಷ್ಟು ದೊಡ್ಡ ಯಾಗದಲ್ಲಿಯೂ ನನ್ನದು ಅರ್ಧ ಮೈ ಇನ್ನು ಬಂಗಾರ ಆಗಲಿಲ್ಲ. ಆದ್ರಿಂದ ಇದು ಏನು ಪ್ರಯೋಜನ ಇಲ್ಲದ್ದು, ಅವನ ದಾನದ ಎದುರು ಇದು 16ನೇ ಒಂದು ಅಂಶಕ್ಕೂ ಸರಿ ಇಲ್ಲ ಅಂತ ಬೈದಿದ್ದಾನೆ. ದೇವರು ನಿಂತು ಮಾಡಿಸಿದ ಯಜ್ಞದಲ್ಲಿ ಶಕ್ತಿ ಇಲ್ಲ ಹೇಳುವರು. ಅದು ಎರಡೆರಡು ಮೂರು ಮೂರು ದೇವರು ನಿಂತಿದ್ದಾರೆ. ಪರಶುರಾಮ ಇದ್ದಾನೆ ಯಜ್ಞರೂಪಿ, ವೇದವ್ಯಾಸರಿದ್ದಾರೆ ಕರ್ಮ ಮಾಡಿಸುವವರು, ಕೃಷ್ಣ ಇದ್ದಾನೆ ಆರಾಧ್ಯನಾದವ. ಯತ್ ಕರೋಷಿ ಯದಶ್ನಾಸಿ ಯಜ್ಜೋಸಿ ದದಾಸಿ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ ಮದರ್ಪಣಮಂತ ಘಂಟಾಘೋಷವಾಗಿ ಹೇಳಿದವ. ಹಾಗಿರುವಾಗ ಪಡೆಯುವವ, ಆರಾಧ್ಯನು, ಜೊತೆಯಲ್ಲಿ ನಡೆಸಿಕೊಟ್ಟವನು, ಮೂರು ರೂಪದಿಂದ ಮೂರು ಪ್ರಕಾರದಲ್ಲಿ ಯಜ್ಞದಲ್ಲಿ ನಿಂತಾಗ ಇದನ್ನು ಸರಿ ಇಲ್ಲ ಹೇಳುವುದೇನು? ಆಗ ಅವನ ಪೂರ್ವೇತಿಹಾಸವನ್ನು ಹೇಳ್ತಾರೆ, ಇದು ನಕುಲ ಸರಿ ಇಲ್ಲದ್ದು, ಇದು ಮುಂಗುಸಿ ಬೈಲಿಕ್ಕೆ ಬಂದಿದೆ. ಇವನ ಕತೆ ಕೇಳಿದ್ರೆ ಇದು ಕೋಪ ವ್ಯಕ್ತಿ, ಇದು ಕ್ರೋಧದ ಅಭಿಮಾನಿ, ಇದು ರಕ್ಕಸ ಹಾಳಿನವ. ಇವ ಒಮ್ಮೆ ಏನ್ ಮಾಡಿದ ಅಂದ್ರೆ ಜಮದಗ್ನಿಯ ಶ್ರಾದ್ದದ ಹಾಲನ್ನು ಮುಟ್ಟಿದ, ನೆಕ್ಕಿದ. ಜಮದಗ್ನಿಗೆ ಕೋಪ ಬರ್ತದ ನೋಡುವ ಅಂತ, ಅಂದ್ರೆ ಕೋಪದ ವೈವ, ಯಾರಿಗೆ ಕೋಪ ಬರ್ತದ ಅಲ್ಲಿ ಇವನಿಗೆ ಭಾರಿ ಖುಷಿ ಆಗುದು. ಆಗ ಏನಾದ್ರೂ ಎಡವಟ್ಟಾಗ್ತದಲ್ಲ, ಹೆಚ್ಚು ಕಡಿಮೆ ಆಗ್ತದಲ್ಲ ಅಂತ. ಹಾಗೆ ಜಮದಗ್ನಿಯನ್ನು ಕೋಪಿಸ್ಲಿಕ್ಕೆ ಮಾಡಿದ. ಜಮದಗ್ನಿ ಸುಮ್ಮನೆ ಕೂತ, ಅವನು ಕಾಮಕ್ರೋಧವನ್ನೆಲ್ಲ ಗೆದ್ದವ. ಹಾಗಾಗಿ ಪಿತೃಗಳಿಗೆ ಕೋಪ ಬಂತು, ನಮ್ಮ ಶ್ರಾದ್ದದ ಯೋಗ್ಯತೆಯನ್ನು ಹಾಳು ಮಾಡಿದಲ್ಲ, ಇದು ಹಾಳಾಗಿ ಹೋಗ್ಲಿ. ನಿನಗೆ ಯಾವಾಗ ಹಾಳಾಗ್ತದೆ ಕೇಳಿದ್ರೆ, ನೀನು ಯಾವಾಗ ಒಳ್ಳೆಯವರ ಯಜ್ಞವನ್ನು ನೀನು ವಿರೋಧಿಸ್ತಿ, ಆವಾಗ ನೀನು ಪೂರ್ತಿ ನಿನಗೆ ನರಕಾದಿಗಳ ಅನರ್ಥ ಆಗ್ತದೆ ಅಂತ. ಹಾಗಾಗಿ ಅದೀಗ ಬಂದಿದೆ ಕೋಪದ್ದು. ಇಲ್ಲಿ ಬಂದು ನಕುಲವಾಗಿ ನಿಂತು, ಅಲ್ಲಿ ಸಹ ನಕುಲವಾಗಿ ಹೋಗಿ ಮುಂಗುಸಿಯಾಗಿ ಹೋಗಿ ಅದು ಹಾಲನ್ನು ಹಾಳು ಮಾಡಿದ್ದು. ಇಲ್ಲಿ ಮತ್ತೆ ಅದೇ ರೂಪದಲ್ಲಿ ಬಂದು ಬೈದಿದೆ, ಅದು ಹಾಳಾಗಿ ಹೋಗ್ತದೆ ಅಂತ ಹೇಳಿದ್ದಾರೆ. ಹೀಗೆ ಅದರ ಪೂರ್ವೇತಿಹಾಸವನ್ನು ಕೊಟ್ಟು ಕಳಿಸಿದ್ದಾರೆ. ಅತ್ಯಂತ ಪ್ರಶಸ್ತವಾದ ಯಜ್ಞ ಇದು.
ಬ್ರಹ್ಮ ಪದವಿ ಯೋಗ್ಯವಾದ ಯಜ್ಞ ಅದು ಆಗಿರುವಾಗ ಪ್ರಾಣತತ್ವಗಳೇ ನೆಲೆಗೊಂಡು ಮಾಡಿದ್ರಿಂದ ವೈಷ್ಣವ ಧರ್ಮಗಳ ಬಗ್ಗೆ ಮತ್ತೆ ಮಾತನ್ನು ಚಿಂತನೆ ಕೊಡ್ತಾರೆ. ಯಜ್ಞ ಮುಗಿದ ನಂತರ ಧರ್ಮರಾಜ ಕೇಳ್ತಾನೆ, ನನಗೆ ಹಾಗಾದರೆ ವೈಷ್ಣವ ಯಜ್ಞ ಹೇಗಿರ್ತದೆ ಹೇಳಬೇಕು ಅಂತ. ಬಹಳಷ್ಟು ವಿಸ್ತಾರವಾಗಿ ಕೃಷ್ಣನಲ್ಲಿ ಕೇಳಿದ್ರೆ ಕೃಷ್ಣನೇ ಉತ್ತರ ಕೊಟ್ಟ. ವಶಿಷ್ಠಾದಿಗಳೆಲ್ಲ ಋಷಿಗಳು ಕಲಿತಿದ್ದಾರೆ ಕೇಳಲಿಕ್ಕೆ, ಒಳ್ಳೊಳ್ಳೆ ಪಾಠಗಳು ಬಂದಿವೆ ವಾಸ್ತವವಾಗಿ. ಅಂತ ಪರಿಶುದ್ಧವಾದ ವೈಷ್ಣವ ಧರ್ಮ ಚಿಂತನೆ ಮಾಡಲಿಕ್ಕೆ ಆಗ್ಲಿಕ್ಕೆ ಆಗದೆ ಜನ ಇವತ್ತು ಮಹಾಭಾರತದಲ್ಲಿ ಆ ಭಾಗವನ್ನೇ ಇಲ್ಲ ಮಾಡಿಬಿಟ್ಟಿದ್ದಾರೆ. ಅದು ಇದೆ ಎನ್ನುವುದು ಅಪರಾರ್ಕ, ಚತುರ್ವರ್ಗ ಚಿಂತಾಮಣಿ ಮುಂತಾದ ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ ಆಶ್ವಮೇಧಿಕ ಬರವಣಿ ಅಂತೇಳಿ ಅಲ್ಲಿನ ಮಾತುಗಳು ಉದ್ಧಾರ ಆಗಿವೆ. ಆದರೆ ಅದು ಬೇಕೇ. ಹಾಗಾಗಿ ಉತ್ತರ ಭಾರತದ ಪಾಠಗಳಲ್ಲಿ ಅದಿಲ್ಲ, ದಕ್ಷಿಣ ಭಾರತದ ಪಾಠಗಳಲ್ಲಿ ಮಾತ್ರ ಇವೆ. ಅದನ್ನು ನಾವು ಸಿಕ್ಕಿಸಿದ್ದು ಅಂತ ಅವರು ಹೇಳಿಕೊಳ್ಳುತ್ತಾರೆ. ಆಚಾರ್ಯ ಮಧ್ವರು ವೈಷ್ಣವ ಧರ್ಮಗಳನ್ನು ಧರ್ಮರಾಜನಿಗೆ ಕೃಷ್ಣ ಹೇಳಿದ ವಶಿಷ್ಠಾದಿ ಋಷಿಗಳ ನೆಲೆಯಲ್ಲಿ ಎನ್ನುವುದನ್ನು ಅದಕ್ಕೆ ಸಂಗ್ರಹ ಮಾಡಿ ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಅಂತ ಅದ್ಭುತವಾದ ಭಗವಂತನ ಚಿಂತನೆ ಮಾಡುವಾಗ ವೈಷ್ಣವ ಕರ್ಮಗಳನ್ನು ನಡೆಸಿದಾಗ ಮಾತ್ರ ವಿಷ್ಣು ಪಾರಮ್ಯದಲ್ಲಿ ಇತರ ದೇವತೆಗಳ ಪರಿವಾರ ಪೂಜೆಗಳನ್ನು ನಡೆಸಿದ್ರು ವಿಷ್ಣು ಅಪರಿವಾರತ್ವ ದೃಷ್ಟಿಯ ಅಂದರೆ ಅವರು ದೇವತೆಗಳು ಭಗವಂತನ ಸಹಚರರು ಅಲ್ಲ ಅಂತ ಹೇಳಿಕೊಂಡು ಪ್ರತ್ಯೇಕವಾಗಿ ಸ್ವತಂತ್ರವಾಗಿ ಇತರ ದೇವತೆಗಳ ಪೂಜೆ ಮಾಡಿದರೆ ಅವನು ಖಂಡಿತವಾಗಿ ನರಕಾದಿಗಳನ್ನು ಪಡಿತಾನೆ. ಮತ್ತೆ ಇತರ ದೇವತೆಗಳನ್ನು ಭಗವಂತನ ಪರಿವಾರ ಅಂತ ಹೇಳಿಕೊಂಡು ಪೂಜೆ ಮಾಡಿದ್ರು ದೇವರ ಪೂಜೆ ಮಾಡದೆ ಮಾಡಿದರೆ ಅದು ಮತ್ತೆ ಪರಿಹಾರ ಆಗುವುದಿಲ್ಲ ಅಂತ ಹೇಳ್ತಾರೆ. ಆದ್ರಿಂದ ದೇವರಿಗೆ ಪೂಜೆ ಮಾಡಿಯೇ ಅವನಿಗೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು, ನಿರ್ಮಾಲ್ಯಗಳನ್ನು, ತೀರ್ಥಾದಿಗಳನ್ನು ಕೊಟ್ಟೆ ಇತರ ದೇವತೆಗಳ ಪೂಜೆ ಮಾಡಲಿಕ್ಕೆ ಸ್ವತಂತ್ರವಾಗಿ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿ ವಿಷ್ಣುಕೃತವಾದ ಪೂಜೆ ಅಂದರೆ ಅದು ಅನಂತಂ ವೈಷ್ಣವಂ ಹೇಳ್ತಾನೆ. ವೈಷ್ಣವಕೃತವಾದ ಸೇವೆ ಎನ್ನುವುದು ಅನಂತವಾಗಿದೆ, ಉಳಿದದ್ದೆಲ್ಲ ಅಂತವತ್ತಾಗಿದೆ ಅಂತ, ನಾಶ ಇರುವಂತಾಗಿದೆ ಅಂತ. ಅದು ಮನುಷ್ಯ ಮಾಡಿದರೆ, ಮನುಷ್ಯ ಮಾಡಿದ ಲೋಕದಲ್ಲಿ ಅನಂತ ಫಲವನ್ನು ಕೊಡುವಾಗ, ಮನುಷ್ಯರಿಗಿಂತ ಮಿಗಿಲಾದ ಗಂಧರ್ವರು ಮಾಡಿದಾಗ ಮನುಷ್ಯರು ಮಾಡಿದ್ದಕ್ಕಿಂತ 100 ಪಟ್ಟು ಪುಣ್ಯವನ್ನು ಹೆಚ್ಚು ಕೊಡ್ತದೆ. ಗಂಧರ್ವರಿಗಿಂತ ಮಿಗಿಲಾದ ಋಷಿಗಳು ಮಾಡಿದಾಗ ಮನುಷ್ಯ ಗಂಧರ್ವರಿಗಿಂತ ಮಿಗಿಲಾದವರು ಅದು ಇನ್ನಷ್ಟು 100 ಪಟ್ಟು ಹೆಚ್ಚು ಪುಣ್ಯವನ್ನು ಕೊಡ್ತದೆ ಅಂತ. ಋಷಿಗಳಿಗಿಂತ ಜಾಸ್ತಿ ಚಿಂತನೆಯಲ್ಲಿ ರತರಾದವರು ಪಿತೃಗಳು. ಪಿತೃಗಳು ವೈಷ್ಣವ ಕರ್ಮ ಮಾಡಿದರೆ ಮತ್ತಷ್ಟು 100 ಪಾಲು ಹೆಚ್ಚಿನ ಪುಣ್ಯವನ್ನು ಪಡಿತಾರೆ ಅಂತ. ಪಿತೃಗಳಿಗಿಂತ ವಿಶಿಷ್ಟರಾದವರು ದೇವತೆಗಳು. ದೇವತೆಗಳಲ್ಲಿ ತುಂಬ ಜನ ಇದ್ದಾರೆ, ಹೆಸರು ಇಲ್ಲದವರಿದ್ದಾರೆ, ಕರ್ಮಜ ದೇವತೆಗಳಿದ್ದಾರೆ, ತತ್ವಾಭಿಮಾನಿಗಳಿದ್ದಾರೆ, ಹಾಗಾಗಿ ಅಧಿಕಾರದಲ್ಲಿ ಇರುವವರಿದ್ದಾರೆ. ಇವರೆಲ್ಲ ದೇವತೆಗಳಿಗೂ ಒಬ್ಬರಿಗೊಬ್ಬರಿಗೆ ಮಿಗಿಲಾಗಿ ನೂರಾರು ಗುಣಗಳನ್ನು ಹೆಚ್ಚು ಪಟ್ಟು ಪುಣ್ಯವನ್ನು ಪಡಿತಾರೆ. ಅದರಲ್ಲಿಯೂ ದೇವೇಶನಾದ ಇಂದ್ರ, ಅವನಿಗಿಂತ ಮಿಗಿಲಾದ ರುದ್ರ, ಕೊನೆಗೆ ಬ್ರಹ್ಮದೇವರು ಮಾಡಿದರೆ ಲೆಕ್ಕಾಚಾರ ಇಲ್ಲದಷ್ಟು ಫಲವನ್ನು ಕೊಡುತ್ತದೆ ಅಂತ ಹೇಳ್ತಾ, ವೈಷ್ಣವ ಕರ್ಮ ಹೇಗಿರ್ತದೆ, ವಿಷ್ಣು ಪರವಾಗಿ ಮಾಡಲಿಕ್ಕೆ ಉಂಟು ಎಲ್ಲ ಕರ್ಮಗಳನ್ನು ಅನ್ನುವ ಪ್ರಬುದ್ಧವಾದ ಚಿಂತನೆಗಳನ್ನು, ದೇವರಿಗಾಗತಕ್ಕಂಥ ಹೂಗಳು, ಅವರ ಪೂಜೆಯ ಪದ್ಧತಿ, ಅವರ ಚಿಂತನೆ ಕ್ರಮ, ಇವನ್ನೆಲ್ಲ ಸಾಗೂತವಾಗಿ ಬಹಳಷ್ಟು ಪ್ರಮುಖವಾಗಿ ಭೀಷ್ಮರು ಹೇಳಿದ ಕುರ್ಯಾದನ್ಯ ನಮ ಕುರ್ಯಾತ್ ಮೈತ್ರೋ ಬ್ರಾಹ್ಮಣ ಉಚ್ಯತೆ ಅಂತ ಹೇಳ್ತಾ, ಮೂರು ಹೊತ್ತು ಜಪ ಮಾಡುವ ವಿಷಯದ ಬಗ್ಗೆ ಧರ್ಮರಾಜ ಕೇಳ್ತಾನೆ, ಸಂಧ್ಯಾವಂದನೆ ಬಗ್ಗೆ ಕೇಳ್ತಾನೆ. ಕೃಷ್ಣ ಹೇಳ್ತಾನೆ, ನನ್ನನ್ನು ಚಿಂತನೆ ಮಾಡಲಿಕ್ಕೆ ಉಂಟು ಅಂತ. ತನ್ಮಂಡಲೇ ಮಾಂ ಧ್ಯಾಯನ್ ತೇಜೋಮೂರ್ತಿಂ ಚತುರ್ಭುಜಂ. ಸೂರ್ಯಮಂಡಲ ಮಧ್ಯವರ್ತಿಯಾಗಿ ನಾರಾಯಣನಾಗಿ ನನ್ನನ್ನು ನಾಲ್ಕು ಕೈಗಳಿಂದ ಶಂಖಚಕ್ರ ಗದಾಪಾಣಿ ಆಗಿ ಚಿಂತನೆ ಮಾಡಬೇಕು ಅಂತ ಹೇಳ್ತಾನೆ. ಇದನ್ನು ಅಶ್ವಮೇಧಿಕ ಪರ್ವ ಹೊತ್ತು ನಿಂತಿದೆ ವೈಷ್ಣವ ಧರ್ಮ ಪರ್ವದಲ್ಲಿ. ಸಂಧ್ಯಾವಂದನೆಯ ಸಂದರ್ಭದಲ್ಲಿ ಗಾಯತ್ರಿಯಲ್ಲಿ ಯಾವ ರೂಪದ ಭಗವಂತನ ಚಿಂತನೆ ಮಾಡಬೇಕೆನ್ನುವುದನ್ನು ಸ್ಪಷ್ಟವಾಗಿ ಧರ್ಮರಾಜನಿಗೆ ಹೇಳಿದ್ದನ್ನು ನಾನು ಯಾವತ್ತೂ ಸಂಧ್ಯಾ ಸಮೀಕ್ಷೆಯಲ್ಲಿ ಬರೆದು ಕೊಟ್ಟಿದ್ದೇನೆ. ಆದರೆ ಇವತ್ತು ದೇವರ ಎರಡು ಕೈ ಕೆಲವರು ಕತ್ತರಿಸ್ತಾರೆ, ಇಲ್ಲ ಮಾಡ್ತಾರೆ, ಮತ್ತೆ ಉಂಟು ಮಾಡ್ತಾರೆ. ಹಾಗಾಗಿ ಮಗದೊಮ್ಮೆ ಅದರ ಸ್ಪಷ್ಟತೆಗಾಗಿ ಕೃಷ್ಣ ಉದ್ಧವ ಕೇಳುವಾಗಲೇ ಹೇಳ್ತಾನೆ, ಉದ್ಧವನು ಕೇಳ್ತಾನೆ, ನಿನ್ನನ್ನು ನಾನು ಎಲ್ಲಿ ನೋಡಲಿ ಅಂತ. ಆಗ ಅನೇಕ ಜಾಗಗಳನ್ನು ಹೇಳ್ತಾನೆ. ಸೂರ್ಯೋಗ್ನಿ ಬ್ರಾಹ್ಮಣೋ ಗಾವಃ ವೈಷ್ಣವ ಕಂ ಮರುತು ಜಲಂ ಭೂಹು ಆತ್ಮ ಸರ್ವಭೂತಾನಿ ಭದ್ರಪೂಜಾ ಪದಾನಿ ಮೇ ಅಂತ. ಇದೆಲ್ಲ ನನ್ನ ತಾಣಗಳು, ಪೂಜೆ ಮಾಡಲಿಕ್ಕಿರುವಂಥ ಯೋಗ್ಯವಾದ ಪ್ರತೀಕಗಳು. ಸೂರ್ಯೇತು ವಿದ್ಯೆಯಾತ್ರಯ, ಸೂರ್ಯನಲ್ಲಿ ಗಾಯತ್ರಿ ಮಂತ್ರದಿಂದ ನನ್ನನ್ನು ನೋಡ್ಲಿಕ್ಕಿರುವಂಥದ್ದು. ನಾನು ಹೇಗಿದ್ದೇನೆ ಕೇಳಿದ್ರೆ, ದಿಷ್ಣೇ ಶೇತೇಶು ಮದ್ರೂಪಂ ಚಕ್ರಶಂಖ ಗದಾಂಬುಜೈಹಿ ಯುಕ್ತಂ ಚತುರ್ಭುಜಂ ಶಾಂತಂ ಧ್ಯಾಯನ್ ಅರ್ಚೇತ್ ಸಮಾಹಿತ ಅಂತ ಸ್ಪಷ್ಟಪಡಿಸ್ತಾನೆ. ಸೂರ್ಯಮಂಡಲ ಮಧ್ಯವರ್ತಿಯಾಗಿ ನಾನು ಚಕ್ರಶಂಖ ಗದಾಪದ್ಮ ಹಿಡಿದ ನಾಲ್ಕು ತೋಳಿನವನಿದ್ದೇನೆ, ಹಾಗೇ ಚಿಂತನೆ ಮಾಡಬೇಕು ಅಂತ ಹೇಳ್ತಾನೆ. ಹೀಗಾಗಿ ಬಹಳ ಅದ್ದೂರಿಯಾಗಿ ಇಬ್ಬರಿಬ್ಬರಿಗೆ ಜಪದ ಸಂದರ್ಭದಲ್ಲಿ ಧರ್ಮರಾಜನಿಗೆ ಪ್ರತ್ಯೇಕವಾಗಿ, ಉದ್ಧವನಿಗೆ ಮತ್ತೆ ಪ್ರತ್ಯೇಕವಾಗಿ ಪಾಠ ಮಾಡಿದ ಕೃಷ್ಣ ಇಲ್ಲಿ ವೈಷ್ಣವ ಧರ್ಮದ ಚಿಂತನೆಯ ನೆರಳಿನಲ್ಲಿ ಈಗ ಭೀಷ್ಮ ಇಲ್ಲ, ಭೀಷ್ಮನ ನಂತರದಲ್ಲಿ ಬಂದಿರತಕ್ಕ ಶುದ್ಧವಾದ ಪ್ರಮೇಯಗಳ ರಾಶಿ ಈ ಚಿಂತನೆಯನ್ನು ನಡೆಸಿಕೊಟ್ಟು ಎಲ್ಲರೂ ಸಹ ಪರಮೋಚ್ಚವಾದ ತಮ್ಮ ದೈನಂದಿನ ಕರ್ಮಗಳಲ್ಲಿ ಮೂರು ಹೊತ್ತು ಭಗವಂತನನ್ನು ಕಾಣುವ ಪ್ರತೀಕದಲ್ಲಿ ಶುದ್ಧವಾದ ಸೂರ್ಯಮಂಡಲದಲ್ಲಿ ತೇಜೋಮೂರ್ತಿ ಅಂತ ಭರ್ಗಃ ಎನ್ನುವಂಥದ್ದು. ಯದಾದಿತ್ಯ ಗದಂತೇಜ ಜಗದ್ ಭಾಸಯತೆ ಕಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಮಂತ ಸ್ಪಷ್ಟಪಡಿಸಿ ಅರ್ಜುನನಿಗೂ ಸಹ ಸೂರ್ಯಮಂಡಲ ಮಧ್ಯವರ್ತಿ ನಾರಾಯಣ ನಾನೇ ಎನ್ನುವುದನ್ನು ಪರಿಚಯಿಸಿದ್ದಾನಾಗೆ ಕೃಷ್ಣ ಚಿಂತನೆಯನ್ನು ಸೂರ್ಯಮಂಡಲದ ಮಧ್ಯದಲ್ಲಿ ಚಿಂತನೆ ಮಾಡುವಂತೆ ಹೀಗೆ ಕ್ರಮಬದ್ಧವಾಗಿ ಕೊಟ್ಟಿದ್ದಾರೆ. ಹೀಗೆ ವಿಶೇಷವಾದಂತಹ ಧರ್ಮದ ಚಿಂತನೆ ಆಶ್ವಮೇಧಿಕ ಪರ್ವದಲ್ಲಿ ಯಜ್ಞ ಮಾಡಿದರು. ಯಜ್ಞೋ ಯಜ್ಞಮಾಂಶ್ಚೈವ ಯಜ್ಞೇಶೋ ಯಜ್ಞಭಾವನ ಯಜ್ಞಭುಕ್ಚೇತಿ ವಂಚಾತ್ಮ ಯಜ್ಞೇಶು ಯಜ್ಞ ಹರಿಸ್ವಯಂ ಅಂತ ಎಲ್ಲ ಮಾಡುವ ದೇವರ ಸಮಾರಾಧನೆ, ಅದು ಅಗ್ನಿಮುಖ ಆಗಿರಲಿ ಇತರ ಮುಖಗಳೇ ಆಗಿರಲಿ, ಅದೆಲ್ಲವೂ ಯಜ್ಞಾರಾಧ್ಯನಾದ ಶ್ರೀಕೃಷ್ಣನಿಗೆ ಯಜ್ಞೋಮೈ ವಿಷ್ಣು ಅನ್ನುವಂತೆ ಸಮರ್ಪಿತವಾಗಲಿದೆ ಅಂತ ತಿಳಿಸಿಕೊಡುವ ಮೂಲಕ ಯಜ್ಞೇಶನ ಸಮಾರಾಧನೆ ಮಾಡಿದ್ದಾರೆ ಪಾಂಡವರೆಲ್ಲರೂ. ವಂದನೆಗಳೊಂದಿಗೆ ಶ್ರೀಕೃಷ್ಣ.